ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ಒಂದು ಕ್ಲಾಸ್ನಲ್ಲಿ TET ಪರೀಕ್ಷೆಗೆ ಸಂಬಂಧಿಸಿದಂತೆ ಸಮಾಸಕ್ಕೆ ಸಂಬಂಧಿಸಿದ ಒಂದಲ್ಲ ಒಂದು ಪ್ರಶ್ನೆಗಳು TETಗೆ ಕೇಳೇ ಕೇಳುತ್ತಾರೆ. ಸೊ ಆ ಸಮಾಸಗಳನ್ನು ಯಾವ ರೀತಿ, ಇದು ಯಾವ ಸಮಾಸ ಅಂತ ಗುರುತಿಸಬಹುದು ಅನ್ನೋದನ್ನು ತುಂಬ ಸರಳವಾಗಿ ಸುಲಭವಾಗಿ ಗುರ್ತಿಡಿಬೋದು. ಅದು ಯಾವ ರೀತಿ ಅನ್ನೋದನ್ನು ನೋಡೋಣ ಬನ್ನಿ. ಸೊ ಇಲ್ಲಿ ಒಂದನೇದು ತತ್ಪುರುಷ ಸಮಾಸ ಅಂತ ಇದೆ. ತತ್ಪುರುಷ ಸಮಾಸ ಅಂತಂತಂದರೆ ಇಲ್ಲಿ ನಮ್ಮ ತಲೆಯಲ್ಲಿ ಒಳಗೆ ಇರಬೇಕಾಗೋದು ಅಂದರೆ ಏನಂತಂದರೆ, ತತ್ಪುರುಷ ಸಮಾಸ ಅಂತಂದರೆ ನಾಮಪದದಿಂದ ಕೂಡಿರಬೇಕು. ಇಲ್ಲಿ ವಿಭಕ್ತಿ ಪ್ರತ್ಯಯಗಳಿಂದ ಕೂಡಿರುತ್ತೆ. ಯಾವುದು ಅಂತಂತಂತಂದರೆ ಪೂರ್ವಪದ. ಸೊ ಇಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡಿ, ಮಳೆಗಾಲ ಅಂತ. ಸೊ ಇಲ್ಲಿ ಇದನ್ನು ಬಿಡಿಸ್ತೀವಿ ಯಾವ ರೀತಿ ಅಂತಂತಂದರೆ, ವಿಗ್ರಹಿಸ್ತೀವಿ ಅಂತಂತಂದರೆ ಮಳೆಯ ಪ್ಲಸ್ ಕಾಲ ಅಂತ ಬಿಡಿಸ್ತೀವಿ. ಮಳೆಯ ಪ್ಲಸ್ ಕಾಲ ಅಂತಂತಂದರೆ ಮಳೆಯ ಯ ಒಳಗಿರ್ತಕ್ಕಂತಹ ವಿಭಕ್ತಿ ಪ್ರತ್ಯಯ ಅಂದರೆ ಷಷ್ಠಿ ಅ. ಇದು ಪೂರ್ವಪದವು ವಿಭಕ್ತಿ ಪ್ರತ್ಯಯಗಳಿಂದ ಕೂಡಿದ್ದು ಉತ್ತರ ಪದದ ಅರ್ಥ ಪ್ರಧಾನವಾಗಿರುತ್ತೆ. ಸೊ ಇದನ್ನು ನಾವು ಏನಂತ ಕರಿತೀವಿ ಅಂತಂದರೆ ತತ್ಪುರುಷ ಸಮಾಸ ಅಂತ ಕರಿತೀವಿ. ಸೊ ನೀವಿಲ್ಲಿ ನೋಡಬೇಕಾಗಿದ್ದು ಏನಂತಂತಂದರೆ, ಉತ್ತರ ಪದದ ಅರ್ಥ ಪ್ರಧಾನವಾಗಿತ್ತು ಅಂತಂತಂದರೆ ಅದನ್ನು ನಾವು ಏನಂತ ಕರಿತೀವಿ? ತತ್ಪುರುಷ ಸಮಾಸ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಕಾಲ ಅಂದರೆ ಯಾವ ಕಾಲ? ಮಳೆಗಾಲ ಅಂತ ಕರಿತೀವಿ. ನೋವು, ಎಲ್ಲಿ ನೋವು ಅಂತಂದರೆ ಇಲ್ಲಿ ಒಂದು ಪ್ರಶ್ನೆ ಕೂಡ ಆರಂಭ ಆಗುತ್ತೆ. ನೋವು ಅಂತಂತಂದಾಗ, ಹೂವು ಅಂತಂತಂದಾಗ ಯಾವ ಹೂವು ಅಂತ ಪ್ರಶ್ನೆ ಕೂಡ ಇದಾಗುತ್ತೆ. ಮನೆಗೆಲಸ ಅಂತಂದರೆ ಯಾವ ಕೆಲಸ? ಇಲ್ಲಿ ಉತ್ತರ ಪದ ಅರ್ಥ ತುಂಬ ಕೂಡ ಪ್ರಮುಖವಾದದ್ದು. ಇಲ್ಲಿ ಅರಮನೆ ಇದೆ ನೋಡಿ, ಮನೆ, ಮನೆ ಯಾರ್ದು ಮನೆ? ಅರಸನ ಮನೆ, ಅರಮನೆ. ಸೊ ಈ ರೀತಿ ತತ್ಪುರುಷ ಸಮಾಸದಲ್ಲಿ ಉತ್ತರ ಪದದ ಅರ್ಥ ಅಂತಂತಂದರೆ ಇದು ಮನೆ ಅನ್ನೋದು ಪ್ರಧಾನವಾಗಿರುತ್ತೆ. ಪೂರ್ವ ಪದದಲ್ಲಿ ವಿಭಕ್ತಿ ಪ್ರತ್ಯಯಗಳಿಂದ ಕೂಡಿರುತ್ತೆ. ಇದನ್ನು ನಾವು ತತ್ಪುರುಷ ಸಮಾಸ ಅಂತ ಕರಿತೇವೆ. ಎರಡನೇದು ಬಂದು ಕರ್ಮಧಾರೆಯ ಸಮಾಸ. ಕರ್ಮಧಾರೆಯ ಸಮಾಸ ಅಂತೂ ತುಂಬ ಸರಳವಾಗಿದ್ದು ಅದು ಹೇಗೆ ಅಂತಂತಂದರೆ, ಕರ್ಮಧಾರೆಯ ಸಮಾಸದಲ್ಲಿ ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿರೋದಕ್ಕೆ ನಾವು ಏನಂತ ಕರಿತೀವಿ? ಕರ್ಮಧಾರೆಯ ಸಮಾಸ ಅಂತ ಕರಿತೀವಿ. ಸೊ ಈಗ 2022ರಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದರು, ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿದ ಒಂದು ಸಮಾಸ ಯಾವ ಸಮಾಸ ಅಂತ. ಸೊ ಅಲ್ಲಿ ಆಪ್ಷನ್ ಕೊಟ್ಟಿದ್ದರು, ಕರ್ಮಧಾರೆಯ ಸಮಾಸ, ತತ್ಪುರುಷ ಸಮಾಸ, ದ್ವಂದ್ವ ಸಮಾಸ ಅಂತ. ಸೊ ಇಲ್ಲಿ ವಿಶೇಷಣ ವಿಶೇಷ ಎಂಬ ಒಂದು ಪದ ಬಂದರೆ ಅದನ್ನು ನಾವು ಕರ್ಮಧಾರೆಯ ಸಮಾಸ ಅಂತ ಕರಿತೀವಿ. ಅದೇ ರೀತಿ ಇಲ್ಲಿ ನೆನಪಿನಲ್ಲಿ ಇಟ್ಕೊಳ್ಳೋದಕ್ಕೆ ನಾವು ವಿಶೇಷಣ ವಿಶೇಷ ಅಂತಂತಂದರೆ ಬಣ್ಣಗಳಲ್ಲಿರ್ಬೋದು, ಕೆಂಪುದು, ಕಪ್ಪಗೆ, ಬಿಳಿದು, ಹಸಿರು, ಈ ರೀತಿ. ಅದರೊಳಗೆ ಮತ್ತು ಅದೇ ರೀತಿ ದೊಡ್ಡದು, ಸಣ್ಣದು, ಚಿಕ್ಕದು ಮತ್ತು ದೊಡ್ಡದು, ವಿಶಾಲವಾಗಿದ್ದು, ಈ ರೀತಿ. ಸೊ ಇಲ್ಲಿ ಹೆಮ್ಮರ ಇದು ನೋಡಿ, ಹೆಮ್ಮರ ಅಂತಂದರೆ ಹಿರಿದಾದ ಒಂದು ಮರ ಅಥವಾ ಹಿರಿದು ಪ್ಲಸ್ ಮರ ಹೆಮ್ಮರ ಅಂತ ಕರಿತೀವಿ. ಕೆಂದಾವರೆ ಅಂದರೆ ಕೆಂಪಾದ, ಇಲ್ಲಿ ನೋಡ್ರಿ ಕೆಂಪಾದ ಅಂದರೆ ವಿಶೇಷಣ. ಸೊ ವಿಶೇಷಣ ವಿಶೇಷದಿಂದ ಸಂಬಂಧದಿಂದ ಕೂಡಿದ ಒಂದು ಸಮಾಸಕ್ಕೆ ನಾವು ಕರ್ಮಧಾರಯ ಸಮಾಸ ಅಂತ ಕರೆಯುತ್ತೇವೆ. ಹಳೆಯದು ಹೊಸದು, ಇವನ್ ಹೊಸಗನ್ನಡ ಕೂಡ ಹೊಸತು ಪ್ಲಸ್ ಕನ್ನಡ ಹೊಸಗನ್ನಡ, ಈ ರೀತಿ ಹಳೆಯ ಪ್ಲಸ್ ಕನ್ನಡ ಹಳೆಗನ್ನಡ. ಸೊ ಈ ರೀತಿ ಕರ್ಮಧಾರಯ ಸಮಾಸ ಒಳಗೆ ನಾವು ನೆನಪಿನಲ್ಲಿಟ್ಕೊಳ್ಬೇಕಾದ ಒಂದು ಉದಾಹರಣೆ ಅಂದರೆ ಕೆಂಪುದು ಬಣ್ಣಗಳಲ್ಲಿರ್ಬೋದು, ಕಾರ್ಮೋಡ ಕರಿದಾದ ಮೋಡ ಪ್ಲಸ್ ಮೋಡ ಕಾರ್ಮೋಡ ಅಂತ ಕರಿತೀವಿ. ಬೆಳ್ಗೊಡೆ ಬಿಳಿದಾದ ಪ್ಲಸ್ ಕೊಡೆ ಬೆಳ್ಗೊಡೆ, ಈ ರೀತಿ. ಸೊ ಇಲ್ಲಿ ಬಿಳಿ ಬಣ್ಣದಲ್ಲಿ ಸಂಬಂಧಿಸಿದಂತೆ ಬಿಳಿದು, ಕೆಂಪುದು, ಹಸಿರು, ಈ ರೀತಿ ಬಣ್ಣಗಳನ್ನು ನಾವು ನೆನಪಿನಲ್ಲಿಟ್ಕೊಳ್ಬೇಕು. ಅದೇ ರೀತಿ ವಿಶೇಷಣ ವಿಶೇಷ ಅಂದರೆ ದೊಡ್ಡದು ಸಣ್ಣದು, ಹಿರಿ ಅಂತಂದರೆ ದೊಡ್ಡದು, ಈ ರೀತಿ ದೊಡ್ಡದು ಸಣ್ಣದು, ಇದನ್ನು ನೆನಪಿನಲ್ಲಿಟ್ಕೊಂಡ್ರೆ ವಿಶೇಷಣ ವಿಶೇಷ ಅಂದರೆ ಅದು ಕರ್ಮಧಾರಯ ಸಮಾಸ ಅಂತ ಬಹಳ ಸರಳವಾಗಿ ನೆನಪಿನಲ್ಲಿಟ್ಕೊಳ್ಬೋದು. ಮೂರನೇದು ಬಂದು ಅಂಶಿ. ಸೊ ಅಂಶಿ ಸಮಾಸ ಅಂತಂತಂದರೆ ಇಲ್ಲಿ ಪೂರ್ವೋತ್ತರ ಪದಗಳು ಅಂಶಿ ಅಂಶ ಭಾವದಿಂದ ಸೇರಿ ಸಮಾಸವಾದರೆ ಅದನ್ನು ನಾವು ಅಂಶಿ ಸಮಾಸ ಅಂತ ಕರೆಯುತ್ತೇವೆ. ಸೊ ಇಲ್ಲಿ ಅಂಶಿ ಒಳಗೆ ಆ ಅಂಶದ ಒಂದು ಭಾಗ ಇರುತ್ತೆ, ಅದನ್ನು ನಾವು ಅಂಶಿ ಅಂತ ಕರೆಯುತ್ತೇವೆ. ಫಾರ್ ಎಕ್ಸಾಂಪಲ್ ನಮ್ಮ ದೇಹದ ಒಂದು ಭಾಗ ಅಂತ ಕರಿಬೋದು. ಈಗ ಅಂಗೈ ಅಂತ ಕೊಟ್ಟಿದ್ದಾರೆ, ಕೈಯ ಪ್ಲಸ್ ಅಡಿ ಅಂಗೈ, ನಮ್ಮ ದೇಹದ ಒಂದು ಭಾಗ ಅಂದರೆ ಅಂಗೈ, ತಲೆಯ ಒಂದು ಮುಂದೆಲೆ, ಈ ರೀತಿ. ಸೊ ಇದನ್ನು ನಾವು ಬಹಳ ಸರಳವಾಗಿ ಇದು ಅಂಶಿ ಸಮಾಸ ಅಂತ ಗುರುತಿಸ್ಬೋದು. ಮೂರನೇದು ಬಂದು ದ್ವಂದ್ವ ಸಮಾಸ. ಇಲ್ಲಿ ಒಂದಕ್ಕಿಂತ ಅಥವಾ ಎರಡಕ್ಕಿಂತ ಹೆಚ್ಚಿನ ನಾಮಪದಗಳು ಸೇರಿ ಸಮಾಸವಾದರೆ ಅದನ್ನು ದ್ವಂದ್ವ ಸಮಾಸ ಅಂತ ಕರಿತೀವಿ. ದ್ವಂದ್ವ ಅಂದರೆ ಒಂದು ರೀತಿ ಕನ್ಫ್ಯೂಷನ್ ಇರ್ಬೋದು. ಹೆಂಗಂತಂತಂದರೆ ಎರಡು ರಾಮ ಲಕ್ಷ್ಮಣ ಭರತ ಶತ್ರುಘ್ನರು, ಈ ರೀತಿ ಭೀಮ ದುರ್ಯೋಧನರು, ಲವಕುಶರು, ಗಿಡಮರ ಬಳ್ಳಿಗಳು, ಈ ರೀತಿ ಇದನ್ನು ನಾವು ಬಹಳ ಸರಳವಾಗಿ ಕೃಷ್ಣಾರ್ಜುನರು. ಇಲ್ಲಿ ಎರಡು ನಾಮಪದಗಳು ಇವೆ ನೋಡಿ, ರಾಮ ಲಕ್ಷ್ಮಣ ಎರಡು ನಾಮಪದಗಳಿವೆ, ಕೃಷ್ಣಾರ್ಜುನರು ಕೃಷ್ಣ ಮತ್ತು ಅರ್ಜುನರು ಎರಡು ನಾಮಪದಗಳಿವೆ. ಇಲ್ಲಿ ಮೂರು ನಾಮಪದಗಳಿವೆ, ಗಿಡ ಮರ ಬಳ್ಳಿ. ಸೊ ಈ ರೀತಿ ಹೆಚ್ಚಿನ ಒಂದಕ್ಕಿಂತ ಹೆಚ್ಚಿನ ನಾಮಪದಗಳು ಅಥವಾ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ನಾಮಪದಗಳಿದ್ದರೆ ಅದನ್ನು ನಾವು ದ್ವಂದ್ವ ಸಮಾಸ ಅಂತ ಕರೆಯುತ್ತೇವೆ. ಸೊ ದ್ವಂದ್ವ ಸಮಾಸ ಒಂದು ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ನಾಮಪದಗಳು ಬಂದರೆ ಅದನ್ನು ದ್ವಂದ್ವ ಸಮಾಸ ಅಂತ ಕರೆಯುತ್ತೇವೆ. ಗಿಡ ಮರ ಬಳ್ಳಿ ಇರ್ಬೋದು, ಕೃಷ್ಣಾರ್ಜುನ ಇರ್ಬೋದು, ಭೀಮ ದುರ್ಯೋಧನರು ಇರ್ಬೋದು, ಅದೇ ರೀತಿ ಲವಕುಶರು ಇರ್ಬೋದು, ರಾಮ ಲಕ್ಷ್ಮಣರು ಇರ್ಬೋದು, ಈ ರೀತಿ. ಸೊ ನಾವು ಮುಂದಿನ ಒಂದು ಸಮಾಸ ಅಂತಂತಂದರೆ ಅದು ದ್ವಿಗು ಸಮಾಸ. ದ್ವಿ ಅಲ್ಲಿ ಪದವೇ ಸೂಚಿಸುವಂತೆ ದ್ವಿ ಅಂತಂತಂದರೆ ಎರಡು. ಇಲ್ಲಿ ಸಂಖ್ಯೆಯನ್ನು ಸಂಖ್ಯಾವಾಚಕವಿದ್ದು ಸಂಖ್ಯೆಯನ್ನು ಸೂಚಿಸ್ತು ಅಂತಂತಂದರೆ ಅದನ್ನು ನಾವು ದ್ವಿಗು ಸಮಾಸ ಅಂತ ಕರಿಬೋದು. ಇಲ್ಲಿರ್ತಕ್ಕಂಥದ್ದು ಒಗ್ಗಟ್ಟು. ಇಲ್ಲಿ ಪೂರ್ವ ಪದವು ಸಂಖ್ಯೆಗಳಿಂದ ಕೂಡಿದ್ದು ಉತ್ತರ ಪದ ನಾಮಪದ ಇದ್ದರೆ ನಾವು ಅದನ್ನು ದ್ವಿಗು ಸಮಾಸ ಅಂತ ಕರೆಯುತ್ತೇವೆ. ಸೊ ಒಟ್ಟಾರೆಯಲ್ಲಿ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕಾಗಿದ್ದು ಏನಂತಂದರೆ, ದ್ವಿಗು ಅಂತಂತಂದರೆ ಸಂಖ್ಯೆಗಳು ಬಂದವು ಅಂದರೆ ಅದು ದ್ವಿಗು ಸಮಾಸ ಅಂತ ಅಂದ್ಕೊಳ್ಬೇಕು. ಸೊ ಇಲ್ಲಿ ಒಗ್ಗಟ್ಟು ಇದೆ ನೋಡಿ, ಒಗ್ಗಟ್ಟು 1 ಪ್ಲಸ್ ಕಟ್ಟು ಒಗ್ಗಟ್ಟು. ಇಮ್ಮಡಿ ಅಂದರೆ 2 ಪ್ಲಸ್ ಮಡಿ ಇಮ್ಮಡಿ. ಪಂಚೇಂದ್ರಿಯಗಳಂದರೆ ಪಂಚ ಪ್ಲಸ್ ಅಂಚಗಳಾದ ಪ್ಲಸ್ ಇಂದ್ರಿಯಗಳು ಪಂಚೇಂದ್ರಿಯಗಳು. ಸಪ್ತ ಅಂದರೆ 7. ಸೊ ಇಲ್ಲಿ ಸಪ್ತ ಅಂದರೆ 7, 7 ಸ್ವರಗಳು, ಸಪ್ತ ಸ್ವರಗಳು. ಪಂಚೇಂದ್ರಿಯ ಅಂದರೆ 5 ಇಂದ್ರಿಯಗಳು. ಇಮ್ಮಡಿ ಅಂದರೆ 2 ಮಡಿ, ಒಗ್ಗಟ್ಟು ಅಂದರೆ 1 ಕಟ್ಟು. ಸೊ ಈ ರೀತಿ ನಾವು ಪದವನ್ನು ನೋಡಬೇಕು, ಇದು ಏನು ಪದವು ಶಬ್ದವು ಏನು ಸೂಚಿಸುತ್ತೆ ಅಂತ. ಸೊ ಆ ಶಬ್ದದ ಆಧಾರದ ಮೇಲೆ ನಾವು ಸಮಾಸವನ್ನು ಬಹಳ ಸರಳವಾಗಿ ಗುರುತಿಸಬಹುದು. ಮುಂದಿನ ಒಂದು ಸಮಾಸ ಅಂತಂತಂದರೆ ಅದು ಬಹುವ್ರೀಹಿ ಸಮಾಸ. ಇಲ್ಲಿ ಬಹುವ್ರೀಹಿ ಸಮಾಸದಲ್ಲಿ ಪೂರ್ವೋತ್ತರ ಪದಗಳು ಪ್ರಧಾನವಾಗದೆ ಬೇರೊಂದು ಪದ ಪ್ರಧಾನವಾದರೆ ಅಂಥ ಸಮಾಸಗಳಿಗೆ ನಾವು ಬಹುವ್ರೀಹಿ ಸಮಾಸ ಅಂತ ಕರೆಯುತ್ತೇವೆ. ಫಾರ್ ಎಕ್ಸಾಂಪಲ್, ಮುಕ್ಕಣ್ಣ, ಮೂರು ಕಣ್ಣುಳ್ಳವನು ಮುಕ್ಕಣ್ಣ ಅಂತ ಕರಿತೀವಿ. ಹಣೆಯಲ್ಲಿ ಕಣ್ಣುಳ್ಳವನು ಹಣೆಗಣ್ಣ, ಅವರೇ ಯಾರು? ಶಿವ. ಚಕ್ರಪಾಣಿ, ಚಂದ್ರಮುಖಿ, ಇವುಗಳನ್ನು ನಾವು ಬಹುವ್ರೀಹಿ ಸಮಾಸ ಅಂತ ಕರೆಯುತ್ತೇವೆ. ಕ್ರಿಯಾ ಸಮಾಸ. ಮುಂದಿನ ಒಂದು ಸಮಾಸ ಅಂದರೆ ಕ್ರಿಯಾ ಸಮಾಸ. ಕ್ರಿಯಾ ಸಮಾಸದಲ್ಲಿ ಏನಿದೆ ಅಂತಂತಂದರೆ ಇಲ್ಲಿ ಕ್ರಿಯೆ ಇರುತ್ತೆ. ಎಲ್ಲಿ ನೋಡಿ, ಇಲ್ಲಿ ಒಂದು ಪದ ಕೊಟ್ಟಿದ್ದಾರೆ ತೊಳೆ ಅಂತ. ಸೊ ಇದು ತೊಳೆ ಅನ್ನೋದೇನು? ಕ್ರಿಯಾಪದ. ಸೊ ಈ ರೀತಿ ಪದ ಕ್ರಿಯಾಪದ ಇತ್ತು ಅಂದರೆ ಇದು ಕ್ರಿಯಾ ಸಮಾಸ ಅಂತಂದು ಬಿಡಿಸಲಾರ್ದೇನೆ ಹೇಳ್ಬೋದು. ಹತ್ತು, ಹತ್ತು ಇಳಿ, ಈ ರೀತಿ ಮರ ಹತ್ತು, ಕೀಳು. ನಾವು ಉತ್ತರ ಪದವನ್ನು ನೋಡ್ಕೊಳ್ಬೇಕು, ಇದು ಯಾವ ಒಂದು ಪದ ಅದ ಅಂತ, ನಾಮಪದನೋ ಅಥವಾ ಕ್ರಿಯಾಪದನೋ ಅಂತ ಅಂದ್ಗೆಸಿ. ಸೊ ಇದು ಕ್ರಿಯಾಪದ ಇದೆ ನೋಡಿ, ಕೀಳು, ಮಾಡು, ಬಾಚು, ಕಾಲೆಳೆ, ಎಳೆ, ಈ ರೀತಿ. ಸೊ ಉತ್ತರ ಪದವು ಕ್ರಿಯಾಪದವಾಗಿದ್ದರೆ ಇದನ್ನು ನಾವು ಕ್ರಿಯಾ ಸಮಾಸ ಅಂತ ಕರೆಯುತ್ತೇವೆ. ಸೊ ಬಹಳ ಈಸಿಯಾಗಿ ಸರಳವಾಗಿ ಗುರುತಿಸ್ಬೋದು ಕ್ರಿಯಾ ಸಮಾಸವನ್ನು. ಅದೇ ರೀತಿ ಗಮಕ ಸಮಾಸದಲ್ಲಿ ಆ ಹುಡುಗ, ಆ ಈ ಕಲ್ಲು, ಈ ರೀತಿ ಇದ್ದರೆ ನಾವು ಅದನ್ನು ಗಮಕ ಸಮಾಸ ಅಂತ ಕರೆಯುತ್ತೇವೆ. ಸೊ ಪೂರ್ವಪದದಲ್ಲಿ ಸರ್ವನಾಮ ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರ ಪದದಲ್ಲಿ ನಾಮಪದದೊಡನೆ ಸೇರಿದರೆ ಅದನ್ನು ನಾವು ಗಮಕ ಸಮಾಸ ಅಂತ ಕರೆಯುತ್ತೇವೆ. ಸೊ ಇಲ್ಲಿ ಸರ್ವನಾಮಗಳು ಅಂತಂದರೆ ಆ, ಈ ಅಂತಂತಂದು ಆ ಹುಡುಗ, ಈ ರೀತಿ ಈ ಕಲ್ಲು ಇದ್ದರೆ ಅದನ್ನು ನಾವು ಏನಂತ ಕರಿತೀವಿ? ಗಮಕ ಸಮಾಸ ಅಂತ ಕರಿತೀವಿ. ಕ್ರಿಯಾ ಸಮಾಸ ಅಂತಂದರೆ ಪದವೇ ಹೇಳುತ್ತೆ ಏನಂತ, ಕ್ರಿಯಾ ಪದವ ಹೇಳುವಂಥ ಒಂದು ಸಮಾಸ ಅದು ಕ್ರಿಯಾ ಸಮಾಸ. ಬಹುವ್ರೀಹಿ ಸಮಾಸ ಅಂತಂತಂದರೆ ಇಲ್ಲಿ ಚಕ್ರಪಾಣಿ, ಚಂದ್ರಮುಖಿ, ಹಣೆಗಣ್ಣ ಅಂತಂತಂದಿಗೆಸಿ ಪೂರ್ವೋತ್ತರ ಪದಗಳು ಪ್ರಧಾನವಾಗದೆ ಬೇರೊಂದು ಪದ ಪ್ರಧಾನವಾದರೆ ಅದನ್ನು ನಾವು ಏನಂತ ಕರಿತೀವಿ ಅಂತಂದರೆ ಬಹುವ್ರೀಹಿ ಸಮಾಸ ಅಂತ ಕರೆಯುತ್ತೇವೆ. ಅದೇ ರೀತಿ ದ್ವಿಗು ಸಮಾಸ ಅಂತಂತಂದರೆ ಸಂಖ್ಯೆಗಳನ್ನು ಒಳಗೊಂಡಿರುವುದಕ್ಕೆ ನಾವು ದ್ವಿಗು, ದ್ವಿ ಅಂದರೆ ಎರಡು. ಸೊ ಈ ರೀತಿ ಸಂಖ್ಯೆಗಳನ್ನು ಬರುವ ಒಂದು ಸಮಾಸಕ್ಕೆ ನಾವೇನಂತ ಕರೆಯುತ್ತೇವೆ ಅಂತಂತಂದರೆ ದ್ವಿಗು ಸಮಾಸ ಅಂತ ಕರೆಯುತ್ತೇವೆ. ಅದೇ ರೀತಿ ಮುಂದಿನಲ್ಲಿ ಬರೋ ಟ್ರಿಕ್ಸ್ ಏನಂತಂತಂದರೆ ತತ್ಪುರುಷ ಸಮಾಸ ಅಂತಂತಂದರೆ ಇಲ್ಲಿ ನಾಮಪದಗಳು ಇದ್ದಿರ್ತವೆ, ಎರಡು ನಾಮಪದಗಳಿದ್ದು ಉತ್ತರ ಪದ ಪ್ರಧಾನವಾದ ಒಂದು ನಾಮಪದ ಇದ್ದರೆ ಅದನ್ನು ನಾವೇನಂತ ಕರಿತೀವಿ? ತತ್ಪುರುಷ ಸಮಾಸ ಅಂತ ಕರೆಯುತ್ತೇವೆ. ಅದೇ ರೀತಿ ಕರ್ಮಧಾರಯ ಸಮಾಸ ಅಂದರೆ ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿರುವುದಕ್ಕೆ ಬೆಳ್ಳದು, ಕರುದು, ಕಪ್ಪದು, ದೊಡ್ಡದು, ಸಣ್ಣದು, ಇದಕ್ಕೆ ನಾವೇನಂತ ಕರಿತೀವಿ? ಕರ್ಮಧಾರೆಯ ಸಮಾಸ ಅಂತ ಕರಿತೀವಿ. ನಮ್ಮ ದೇಹದ ಒಂದು ಭಾಗ ಇರ್ಬೋದು, ಅಂಶದ ಒಂದು ಭಾಗ ಇತ್ತಂತಂದರೆ ಅದಕ್ಕೆ ನಾವೇನಂತ ಕರಿತೀವಿ? ಅಂಶಿ ಸಮಾಸ ಅಂತ ಕರಿತೀವಿ. ಎರಡು ಅಥವಾ ಹೆಚ್ಚಿನ ಒಂದು ನಾಮಪದಗಳನ್ನು ಒಳಗೊಂಡಿತ್ತು ಅಂತಂದರೆ ಅದನ್ನು ನಾವು ದ್ವಂದ್ವ ಸಮಾಸ ಅಂತ ಕರೆಯುತ್ತೇವೆ. ಈ ಎಕ್ಸಾಂಪಲ್ಸ್ಗಳನ್ನು ನಾವು ನೆನಪಿನಲ್ಲಿಟ್ಕೊಂಡ್ರೆ ಬಹಳ ಸರಳವಾಗಿ ಸಮಾಸವನ್ನು ಗುರುತಿಸ್ಬೋದು. ಈ ಒಂದು ವಿಡಿಯೋ ತಮಗೆ ಹೆಲ್ಪ್ ಆದರೆ, ಸರಳವಾಗಿ ಅನಿಸಿದರೆ ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.